ಪ್ರಶಸ್ತಿಗಳನ್ನ ನೀಡಿ ಬೀದರ್ ಜಿಲ್ಲೆ. ಹಾಗೇನೆ ಶ್ರೀ ಹಣಮಂತಪ್ಪ ಮಲ್ಲೇಶಪ್ಪ ಬೆಳಗುಂಪಿ, ಅಫ್ಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆ ಹಾಗೂ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ, ಸಾಗರ್ ತಾಲೂಕು ಪಂಚಾಯಿತಿ, ಈ ಮೂರು ಜನ ಪ್ರತಿನಿಧಿಗಳು ಇದೀಗ ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ. ಶ್ರೀ ರಿಯಾಜ್ ಪಾಷಾ ಕೋಳ್ಕುರ ಇವರು ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನವರು. ಚಿಕ್ಕ ಹಳ್ಳಿಯಾದ ಕೊಳ್ಕೂರು ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದು, ಸುಮಾರು 7 ವರ್ಷಗಳಿಂದ ಪರಿಸರ ಸಂರಕ್ಷಣೆ, ಪ್ರಾಣಿ ಪಕ್ಷಿಗಳ ಸಂರಕ್ಷಣೆ. Console, let the music be less when I am speaking, okay? ಅವುಗಳಿಗೆ ನೀರು ಮತ್ತು ಆಹಾರದ ವ್ಯವಸ್ಥೆಯನ್ನು ಅವರ ಸ್ವಂತ ಖರ್ಚಿನಿಂದ ಒದಗಿಸಿದ್ದಾರೆ. ಜೀವ ವೈವಿಧ್ಯತೆಯ ಸಂರಕ್ಷಣೆಯಲ್ಲಿ ಸಲ್ಲಿಸಿರುವ ವಿಶಿಷ್ಟ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಜೀವ ವೈದ್ಯ ಮಂಡಳಿಯ ವತಿಯಿಂದ ಜೀವ ವೈವಿಧ್ಯ ಸಂರಕ್ಷಣೆ ವಿಭಾಗದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಹಾಗೇನೆ ಸಾಗರ ತಾಲೂಕಿನ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಮಟ್ಟದಲ್ಲಿ ನಡೆಸುತ್ತಿರುವಂತಹ ಜೀವ ಸಂಕುಲಗಳು, ಪರಿಸರದಲ್ಲಿನ ಏರುಪೇರು, ಅದರಿಂದಾಗುವ ಅನಾಹುತಗಳು ಕುರಿತು ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಕ್ರಿಯಾಶೀಲವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನದಿಯ ಮೂಲ, ಕಾನು ಪ್ರದೇಶಗಳು, ದೇವರ ಕಾಡುಗಳು, ಸೊಪ್ಪಿನ ಬೆಟ್ಟಗಳು ಇತ್ಯಾದಿ ಪ್ರದೇಶಗಳ ಸಂರಕ್ಷಣೆಗೆ ಒತ್ತು ನೀಡಿರುತ್ತಾರೆ. ಈ ಸಮಿತಿಯ ಜೀವ ವೈವಿಧ್ಯತೆ ಸಂರಕ್ಷಣೆಯಲ್ಲಿ ಸಲ್ಲಿಸಿರುವ ವಿಶಿಷ್ಟ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಜೀವ ವೈವಿಧ್ಯ ಮಂಡಳಿಯ ವತಿಯಿಂದ 2023ರ ಸಾಲಿನ ಅತ್ಯುತ್ತಮ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ ವಿಭಾಗದ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಇನ್ನು ಮೂರನೆಯವರು ಶ್ರೀ ಹಣಮಂತಪ್ಪ ಮಲ್ಲೇಶಪ್ಪ ಬೆಳಗಂಪಿ, ಅಫ್ಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಇವರು ಸ್ನಾತಕೋತ್ತರ ಪದವೀಧರರಾಗಿದ್ದು ಸುಮಾರು 15 ವರ್ಷಗಳಿಂದ 22 ಎಕರೆ ಪ್ರದೇಶಗಳಲ್ಲಿ ಸಾವಯವ ಕೃಷಿಯಲ್ಲಿ ತೊಡಗಿದ್ದಾರೆ. ಶ್ರೇಷ್ಠ ಕೃಷಿಕ, ಉದ್ಯೋನ್ಮುಖ ಕೃಷಿ ಪಂಡಿತ ಪ್ರಶಸ್ತಿ ಇವೆಲ್ಲವೂ ಸಿಕ್ಕಿದೆ. ಸಾವಯವ ಪಾರಂಪರಿಕ ಕೃಷಿ ಪದ್ಧತಿ ಕ್ಷೇತ್ರದಲ್ಲಿ ಸಲ್ಲಿಸಿರುವ ವಿಶಿಷ್ಟ ಸೇವೆಗಾಗಿ ಈ ದಿನ ಅವರಿಗೆ ಸಾವಯವ ಪಾರಂಪರಿಕ ಕೃಷಿ ಪದ್ಧತಿ ವಿಭಾಗದ ಪ್ರಶಸ್ತಿಯನ್ನ ನೀಡಿದ್ದಾರೆ. ಬಂಧುಗಳೇ, ಮತ್ತೊಮ್ಮೆ ನಾವೆಲ್ಲರೂ ಶ್ರೀ ರಿಯಾಜ್ ಪಾಷಾ ಕೋಳ್ಕೂರ, ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ, ಸಾಗರ್ ತಾಲೂಕು ಹಾಗೂ ಶ್ರೀ ಹನುಮಂತಪ್ಪ ಮಲ್ಲೇಶಪ್ಪ ಬೆಳಗುಂಪಿ ಇವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.